ಏನದು?
ಮೈಕ್ ಅದು.
ಅಯ್ಯಪ್ಪ, ಇಂತ ಎಲ್ಲ ತಂದೇವ, ಇಂತ ಯಾರು ಮಾಡ್ತಾರ? ಇದು ತೆಗಿಯ ಕಡೆ.
ಹಾಗೆ ಗೆಳೆಯರೆ, ಇವತ್ತಿನ ವ್ಲಾಗ್ ನ ಸ್ವಾಗತ ಇದೆ. ಇವತ್ತಿನ ವ್ಲಾಗ್ ನಾಗ ಏನಪ್ಪಾ ಅಂದ್ರ ನಮ್ ಹ್ಮ್ ನಮ್ ನಮ್ ಇದು ಮೈಕ್ ಅದ ಇದು.
ಮೈಕ್ ಅದು ಅಂತದ ಮರ.
ಹಾಯ್ ಗೆಳೆಯರೆ, ಇವತ್ತಿನ ವ್ಲಾಗ್ ನ ಸ್ವಾಗತ ಇದೆ. ಏನ್ ಮಾಡ್ಲತ್ತಿ
ಬಟಾಟ್ ಚಿಪ್ಸ
ನೋಡ್ರಿ, ಬಟಾಟ್ ಚಿಪ್ಸ್ ಯಾರ ಮಾಡದಂದ್ರ ಬಾದ್ಲಿ ತಗೋದ್ರಿ ದೊಡ್ಡದ ಒಂದ್ ಕರಿದೆವು, ಕರಿ ಬುಟ್ಟಿ ತಗೋದ್ರಿ ದೊಡ್ಡದು. ಆ
ತೊಳೆದು ಇನ್ನ ತೊಳಿಬೇಕು ಮಾರ, ಏನ ಇದು ಹೊಳಿ ಮತ್ತೊಂದ್ ನೀರ.
ನೋಡ್ರಿ, ಇಲ್ಲಿ ಬಾದ್ಲಿ ತಗೊಂಡ್ ಕಿಸಿನ ಆ ಬುಟ್ಟೆ ಬಟಾಟ್ ಹಾಕ್ಯಾರ್ರಿ. ಆ ಬಟಾಟ್ ಹಿಂಗ್ ತೊಳೆದ್ರಿ.
ಇವು ತೊಳೆದ್ ಮತ್ತ್ ಹೆರಚಿ ಮತ್ತ್ ಕುದಿಸಿ ಮತ್ತ್ ಹಾಕ್ಬೇಕು.
ಹಾಗೆ
ಇವು ತೊಳೆದ್ ಇನ್ನೊಮ್ ನೀರಾಗ ತೊಳಿಬೇಕು, ಮತ್ತ್ ಕುದಿಸಿ ಮತ್ತ್ ತೊಳೆದ್ ಮತ್ತ್ ಹಾಕ್ಬೇಕಲ್ಲ, ಒಣ ಹಾಕ್ಬೇಕು.
ಹಾ ಠೀಕ್ ಅದ. ಪೈಲಿಗೆ ತೊಳ್ಕೊಂಬ್ರಿ ಇದು. ಈಗ ಬಟಾಟ್ ತೊಳಿಬೇಕ್ರಿ. ತೊಳೆದಾರ್ರಿ. ಕೆಲಸ ಇಲ್ಲ ಇವ್ರಿಗೆ, ಕೆಲಸ ಇಲ್ರಿ, ಖಾಲಿ ತಿರ್ಗಾಡ್ಲತ್ತಾರ್ರಿ ಇವ್ರು.
ಕೆಲಸ ರೀ, ಕೆಲಸ ಇಲ್ಲ.
ಕೆಲ್ಸಕ್ಕೆ ಯಾಕೆ ಹೋಗಿಲ್ರಿ? ಹಂಗೆ ತಿರ್ಗಾಡ್ಲತ್ತಾರಿ.
ಇವತ್ತ.
ಊಟ ಮಾಡೋಣ ಬರ್ರಿ.
ಹಾಕಿದ್ ಬರೇ ಏಯ್ ಬರೇ ಬರೇ ತಿನ್ನೋದು ಉಣೋದು ಮಕ್ಕೋದ್ರಿ. ಈಗ ನೋಡ್ರಿ, ಮುಂಜಾನೆ ನಾಷ್ಟ ಮಾಡ್ಕೊತ ಕೂತಾರ್ರಿ. ಮಕ್ಕೋದು. ಯಾರ್ಯಾರ ನಾಚಿಕೆ ಬರ್ತದ ಇಲ್ಲಿ ನಿನಗ?
ನೀವೆಲ್ಲ ತಿಂದಿರಲ್ಲ ಈಗ?
ನಾ ತಿಂದಿಲ್ಲ.
ನ- ನಿಗರಿ ಎರಡೆರಡ್ ಸರಿ ಹಾಕೊಂಡ್ ಯಾರು ತಿಂದ್ರಪ್ಪ?
ನಾಚಿಕೆ ನಾಚಿಕೆ ಬರ್ಲಾಗ್ಯದಲ್ಲ. ಏನ್ ಮಾಡಿ ಜರ ನಾಚಿಕೆ ಬರೋ ಪುಟ್ಟಿಗ ದಗದ್ ಮಾಡ್ಲಾರ್ತಿತಿ. ಹಾ,
ಏನ್ ಯಾವಾಗ
ಹಲೋನು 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 ಇದನ್ನು ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಅಪ್ಪ ಫೋನ್ ಹಚ್ತೇನ? ನಿಮ್ಮ ಅಪ್ಪ ಫೋನ್ ಹಚ್ಚಿ ಮತ್ತೆ
ಹಂಗೆ ಹೋಗ ಹೋಗ ಮಾರ ಸಬ್ಸರ ಆಗಲ್ಲ ಮಾರ, ಪುಟ್ಟ ಆತ ಹೋಗೋ ಮಾರ, ನಾನ್ ಕರ ಆಗಲ್ಲ ಆಗಲ್ಲ.
ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣ. ಏ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಣ. ನೋಡ್ರಿ, ನಮ್ಮ ಅವ್ವ ಏನ್ ಮಾಡ್ಲತ್ತ ಕೇಳಂಬರ್ರಿ. ಯೋ, ನೀ ಏನ್ ಮಾಡ್ಲತ್ತಿ?
ಹ್ಮ್.
ಯೋ, ನೀ ಏನ್ ಮಾಡ್ಲತ್ತಿ? ಯೋ ಕೇಳ್ ಜರ, ಏನ್ ಮಾಡ್ಲತ್ತಿ?
ಬ್ಯಾಳೆ ಹಾಕ್ಲತ್ತೀರಿ ಏಪ್ಪ, ಸರಿ ಈ ಕಡೆ.
ನಮ್ಮ ಅವ್ವ ಬ್ಯಾಳೆ ಹಾಕ್ಲತ್ತಾರ. ಎದ್ರದು
ಏನ್ರ ಒಣಗಿ ಮಾಡ್ಬೇಡ ಆಯ್ತಿ.
ಒಣಗಿ ಎದ್ರ ಮಾಡ್ಲತ್ತಿ?
ಈ ಕುಕ್ಕರ್ದಾಗ ಇವು ಹಾಕ್ಲಿ ಇಪ್ರದಾಗ.
ಏ ಕುಕ್ಕರ್ದಾಗ ಏನ್ ಬೇಕು? ಒಣಗಿ ಎದ್ರ ಮಾಡ್ಲತ್ತಿ?
ಒಂದೇ ಒಂದೇ
ಒಂದ್ ಸೀಟ ತೆಗಿರಿ.
ಮೂರ್ ಸೀಟಿ ತೆಗಿ, ಶಾಣೆ ಇದ್ದೀನಿ.
ಇವು ಇವು ಇವು.
ಹ್ಞೂ ಅವೇ.
ನಮ್ಮ ಮನ್ಯಾಗ ಒಬ್ಬರ ಮನಸ್ಸದಿಂದ ವಿಡಿಯೋ ಅಡಿಗೆ ಮಾಡಲ್ರಿ, ಎಲ್ಲಾರು ಕೇಳ್ ಕೇಳ್ ಮಾಡ್ತಾರ್ರಿ. ನಮ್ಮ ಮನೆ ಹಿಂಗೆ ರೂಲ್ಸ್ ಅದ್ರಿ. ಯಾಕಂದ್ರ ಮತ್ತ ಅವ್ರ ಊಟ ಮಾಡಲ್ರಿ, ಅದಕ್ಕ ಅವ್ರಿಗೆ ಕೇಳ್ಬೇಕು. ನೋಡ್ರಿ, ಬಿಸಿ ಬಿಸಿ ನೀರ್ ತಂದಾರ್ರಿ. ಆ ನೀರ್ನಾಗ ಇವ್ ಹೆರ್ತದತ್ರಿ. ನೋಡ್ರಿ, ಅದಕ್ಕ ಹಿಂಗ ಹಿಂಗ ಚಟ್ ಮಾಡದ್ರಿ, ಅದಕ್ಕ ತಲಿ ಬೋಳ್ಸದ್ರಿ ಬಟಾಟಿದ್ರಿ. ಬಟಾಟಿದು ಇದೇ ದಂಧ ಮಾಡ್ರಿ ನೀವು, ತಲಿ ತಲಿ ಬೋಳ್ಸದೆ ಮಾಡ್ರಿ ಮತ್ತ ಮಂದಿದು. ಹ್ಮ್ ಬಟಾಟಿ ತಲಿ ಬೋಳ್ಸದ್ರಿ ಬೋಳ್ಸದ್ರಿ. ಹೊಟ್ಟಿ ಪಾಡಿ ಪಾಡಿಗೆ ದುಡ್ಲಿಕ್ ಬಂದಿವ್ರಿ ನಾವ್ ಇಲ್ಲಿ. ಇರೋವ್ರ ನಾವ್ ಹಳ್ಳಿಯವ್ರಿ, ಇಟಿಂಗ್ ಬಟ್ಟಿ ಕೆಲಸ ಮಾಡ್ಲಿಕ್ ಬಂದಿವ್ರಿ ನಾವ್. ಈಗಂತರೂ ಒಂದ್ ದಂಧ ಹಿಡ್ಕೊಂಡ್ ಬಂದನ್ರಿ ಅಪ್ಪರಿ. ಈ ಬಟಾಟೆ ಅಂತ ಇದು ಚಿಪ್ಸ್ ಮಾಡೋದಂತ್ರಿ ಇಲ್ಲಿ ಕೂತದ್ರಿ ಇಲ್ಲಿ.
ಯಾವ ಮಾಡೋದು?
ಹಾ, ಈಗ ದಗದಕ್ ಹೋಗೋದೇನ್ ಚಿಪ್ಸ್ ಮಾಡ್ಕೋತ ಕುಂದ್ರದು ಒಂದು ಗೊತ್ತಾಗಲ್ಲ ಇದ್ರಿ. ನೀವೇ ಜರ ಸಜೆಷನ್ ಮಾಡ್ರಿ. ಈ ದಂಧಕ್ ಹೋಗೋದೇನ್ ಬಟ್ ಬಟಾಟೆ ಚಿಪ್ಸ್ ಮಾಡೋದು? ಹಾ, ನೀ ಸಬ್ಸ್ಕ್ರೈಬರ್ ಆದ್ರೆ ಕೇಳ್ತಾರ, ನೀವು ದಿನ ವಿಡಿಯೋ ವ್ಲಾಗಿಂಗ್ ಯಾಕೆ ಮಾಡಲ್ಲ ಅಂತ ಹೇಳ್ತಾರ. ದಿನ ಎರಡು ದಂಧ ಇರ್ತದ, ಹೆಂಗ್ ಮಾಡೋದು?
ದಿನ ಆಯ್ತು
ಹಾಗೆ ಹೇಳಿರಿ, ಒಂದ್ ಕೊಡ ನೀರ್ ತಂದಾರಿ, ಆ ಒಟ್ಟು ಕಾಸದತ್ತ.
ದಂಧ ಹೋಗಿ ಹಿಡ್ಕೊಂಡ್ ಬಂದಾನ ಈಗ.
ಮಾಡ್ರಿ ಚಿಪ್ಸ್, ಮಾಡ್ರಿ ಚಿಪ್ಸ್ ಈಗ.
ಏನ್ ದಂಧ ಹಿಡ್ಕೊಂಡ್ ಬಂದಾನ?
ಹೋದಂದ ಹಿಡ್ದ ಮತ್ತೆ ಹ್ಯಾಂಗ ಮಾಡಂಗ್ ನೋಡಿ.
ಮಾಡ್ರಿ ಚಿಪ್ಸ್ ಈಗ.
ಮತ್ ಈಗ ಹೋಗ್ಬೇಕೇನ್ ನೀವು? ಹೋಗ್ಬೇಕೇನ?
ಹ್ಮ್, ಹೋಗ್ಬೇಕು ಹೋಗ್ಬೇಕು. ಏನ್ ಅನ್ಬೇಕಂತ ಮೈಕ್ನಾಗ ಏನ್ ಅನ್ಬೇಕಂತ
ಹೋಗ್ಬೇಕು ಹೋಗ್ಬೇಕು. ಏನೂ ಇಲ್ಲ.
ನೋಡಿ, ಆ ವಂಕ ಯಾಕೆ ಹಿಡ್ತಾಳ ಮೊಬೈಲ್? ನಿನ್ಗ ಪ್ಲೇನ್ ಮಾಡ್ತಾವ ನೋಡ ಆಕಿಗೆ. ಹಾಯ್ ಗೆಳೆಯರೀಗ ಈಗ ಬಟಾಟೆ ಒಟ್ಟು ಗೋಳೆ ಬರ್ರಿ. ಏ ತಡಿ ಎಲ್ಲ.
ಏನದ ಇಕ ತಿನ್ಕೋತ್ ಮಾಡಾನಿ. ಭೋಜನ ಮಾಡ್ಬೇಕು. ಏ ಏನ್ರ ಹಾಸ್ಬೇಕಿಲ್ಲಪ್ಪ.
ಈಗ ಹಿಂಗ್ ಬಟಾಟೆ ತಗೋದ್ರಿ.
ನೀವಿಬ್ರು
ಈಗ ಬಟಾಟೆ ತಗೊಂಡ್ ಈಗ ಹಿಂಗ್ ಮಾಡೋದ್ರಿ ಈಗ. ಈಗ ರೀ, ಹಾ ಈಗ
ಬೀಳ್ತಾವಲ್ರಿ. ಹ್ಮ್
ಈಗ ರೀ ಬಟಾಟೆ ತಗೋದ್ರಿ. ಬಟಾಟೆ ತಗೊಂಡ್ ಹಿಂಗ್ ಹರ್ಚದ್ರಿ ಈಗ ರೀ. ಈಗಪ್ಪ ನೀ ಈಗ ರೀ ಹಿಂಗ್ ಹೆರ್ಚದ್ರಿ. ಹಿಂಗ್ ಹೆರ್ಚ್ ಕಿಸನ್ ಈಗ ಸಣ್ಣ ಸಣ್ಣ ಹಿಂಗ ಬಟಾಟಿ ಚಿಪ್ಸ್ ಬೀಳ್ಬೇಕ್ರಿ. ಲೇ ಮೊಟ್ಟ ಹೋತಿ ಖರಾಬ್ ಆಯ್.
ಆಯ್ತು ಬಟಾಟೆ.
ಹಾಯ್ ಗೆಳೆಯರಿ, ಆ ಬಟಾಟೆ ಚಿಪ್ಸ್ ಮಾಡೋದ್ ಮಷೀನ್ ಇದಾಗ್ಯದ ರೀ. ಈಗ ಮತ್ತೊಂದ್ ತರ್ಲಿಕ್ ಬಂದೇವಿ ಇಲ್ಲಿ ಮಂದಿ ಮನಿಗೆ ರೀ. ನೋಡ್ರಿ, ಈ ಕಡೆ ತರ್ಲಿಕ್ ಬಂದೇವ್ರಿ. ಹತ್ತಂದ್ ಕಿಸಿ ಮತ್ತ್ ಚಿಪ್ಸ್ ಮಾಡ್ಲಿಕ್ ತಯಾರಿ.
ಆಕಿ ತೋರ್ಸು.
ವೇಪರ್ಸ್ ಮಾಡ್ಲಿಕ್ಕೆ ಎಷ್ಟ್ ಮಂದಿ ಗೋಳೆ ಆಗ್ಯದ ನೋಡ್ರಿ ಇಲ್ಲಿ ನೋಡ್ರಿ.
ಹಾ, ವಿಚಾರ ಮಾಡ್ದ ನಾವು.
ಸರಿ, ನೀನು ಬರ್ಲಿ ಸರಿ, ಸಣ್ಣ ಪರವಾಗಿ ಬರ್ಲಿ ಸರಿ ಸರಿ ಸರಿ. ಅದು ಬುದ್ಧಿವಂತ ಕೆಲಸ ಅದ ಸರಿ. ಅದು ಬೇಕು
ಇವೆ.
ಸಾಪನ್ ಬೇಕು ಅಂದ್ರೆ ಹಿಂಗ ಹಚ್ಬೇಕ್ರಿ. ಹಾಗೆ ರೀ, ಮತ್ತೊಂದ್ ಮಷಿನ್ ತಂದೇವ್ರಿ ಮಂದಿ ಮನಿಗ್ ಹೋಗಿ. ಈಗ ಮಂದಿ ಮನಿಗ್ ಹೋಗಿ ಮತ್ತೊಂದ್ ತಂದೇವ್ರಿ. ಈಗ ಹರ್ತದ ನಡದ್ರಿ ಈಗ ರೀ. ಹಿಂಗ್ ಬಟ ಬಟಾಟೆ ತಗೋದ್ರಿ, ಹಿಂಗ ಇರ್ತದ್ರಿ ಈಗ ರೀ. ಹ್ಮ್
ಕೈಗೆ ಕೊಯ್ಕೊಂಡೆ.
ಏ ಇದ್ ದಿನ ಮಾಡ್ತೀನಿ ನಾ, ಗೊತ್ತಿಲ್ಲ ಏನು. ಹಾಕಿದ್ರ ಇದು ಬಟಾಟೆ ಸುಲ್ಲಿಗ್ತಾವ್ರಿ. ನಾ ಇದ್ರಲ್ಲಿ ಚಿಪ್ಸ್ ಮಾಡ್ಲತ್ತೀನ್ರಿ ಇಲ್ರಿ. ಏ ಇದು ನೀರ್ ನೀರ್ ಹಾಕ್ಬೇಕಿದ್ರ
ಹ್ಞೂ ನೀರ್ ಹಾಕಿ.
ಕೆಂಪು ಆತ ಇದು ಆತ ಖರೆ ಬೀಳ್ತ ನೋಡಿ.
ಜಾನ ನಾವ್ ಮಾಡ್ಬೇಡ, ಏ ಚಂದ ಮಾಡ. ಇದು ಸುದ್ದಿ ಕೊಟ್ಟಾಳ ಅದಾಗ ಸುರ್ತಿ ಕೊಟ್ಟಾಳ, ಇಟ್ಟಿಟ್ಟು ಹಾಕ್ಬೇಕಂತ ಸುರ್ತಿ ಯವ್ವ.
ತುರುಟಿ ಬಿ ಕೊಟ್ರ ನೋಡಕ್ ಈಗ ಆಕಿಗೆ ತುರುಟಿ ಕೊಟ್ರ ನೋಡ್ಬಿಡ್ತಾಗ.
ನೀನು
ಹ್ಮ್ ಹುಡುಕ್ಯಾಡ ಹುಡುಕ್ಯಾಡ ಆಕಿ ಹೊಂಟಳು ಎಮ್ಮಿಗೆ ಹೋಗಕ್ಕ ಅಮ್ಮರಾಡೆ.
ಏನ್ ಜೋರ್ ನಡದ ಅದು. ಈಗ ತೆಗಿ, ತೊಡೆ ತೊಡೆ ಇಡಬಾರ್ದು ಇದು.
ಎದ್ರಾಗ ಇದ್ರಾಗ ಇರ್ಲಿಕ್ಕ ಇದ್ರ ನೀರ್ ಹಾಕ ನೀರ್ ಹಾಕಿ ತರ್ತ ಇದೊಂದ್ ಇದನ್ನ ಯಾರ್ ಸೋಮಾರ ಇದನ್ನು ಹಾಳ್ ಮಾಡೋದ್ರಿಂದ
ಹಾಕ್ ಸಣ್ಣ ಸಣ್ಣ ತಂದು ಏನ್ ಮಾಡೋದು?
ಎಲ್ಲ ಹಾಕೋದು.
ಅನೇ ಆಪ್ ತೆಗ್ದಕ್ ಹೋದೆ ನಿಲ್ಲದು.
ಮತ್ತೊಂದ್ ತೆಗ್ದು ಹೇಳೇನೋ.
ಹಾ
ಎದ್ ಕಲ್ಲಿಂದಿ ಎಟಕ
ಏನು
ಈಗ ರೀ ಹಿಂಗ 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 ಎರ್ತದ್ರಿ.
ಆ ಕಡೆ ತೋರ್ಸ ಅವ್ರು ನೋಡಿ ಏನ್ ಮಾಡ್ಲತ್ತಾರ. ಹಾಗೆ ನೋಡ್ರಿ ಅವ್ರಿಗೆ ಕೆಲಸ ನೋಡ್ರಿ ಏನ್ ನಡದ ಅವ್ರಿಗೆ ಹತ್ತೊಂದ್ ಹೊಂಟ್ರ ನೋಡದ ಈಗ.
ಹಿಡಿಬೇಕು ಹಂಗೆ ಅವ್ರಿಗೆ.
ಹಾ ನೋಡ್ರಿ ಅಂತ ಒಂದ್ ಹೊಂಟ್ರಿ ಏನು ಬಿ ಕೆಲ್ಸ ಬಾಳ ದೂರ ನೋಡದ.
ಅದ ಒಯ್ದೈತಿ.
ಹೆರ್ಚ ಹೋಗ ಕಡೆ ಸಾಕ್ರಿ ನಾವು ಬ್ಯಾಸರ ಐತ್.
ಈ ನೀರ್ ಹಾಕಿದ್ರ
ಹಾಗೆ ಹೇಳ್ರಿ ಫೈನಲಿ ಒಟ್ಟು ಬಟಾಟೆ ಇದು ಆಗ್ಯದ್ರಿ, ಹೆರ್ಚ ಆಗ್ಯದ್ರಿ. ಈಗ ಈಗ ಇದ್ರಿ ಏನ್ ಮಾಡೋದು, ಒಣಗ್ಸೋದಲ್ಲ, ಒಣಗಿಸ್ಕಿಸಿನೇ ಇದು ಮಾಡೋದ್ರಿ. ಒಣಗ್ಸೋದ್ ಬಿ ಒಂದು ವಿಡಿಯೋ ಮಾಡ್ತೀನಿ ರೀ, ಮತ್ತೆ ತಳಸೋದು ಒಂದು ವಿಡಿಯೋ ಮಾಡ್ತೀನಿ ರೀ. ಫೈನಲಿ ಈಗ ಇದು ಹೋಳೆ ಇದು ಹೆರ್ಚಾಗ್ಯದ್ರಿ.
ಅಂತದ್ ತೆಳಗ ಚುಕೋ ಹಾಕಿದಿ ಚಲೋ ಅದರ.